ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ನ್ಯಾಯಾಲಯದಲ್ಲಿ ನಿಮ್ಮ ಕೇಸನ್ನು ನಡೀತಿರ್ಬೇಕಾದ್ರೆ ನೀವು ಕಂಪಲ್ಸರಿ ಕೇಸ್ಗೆ ಅಟೆಂಡ್ ಆಗಬೇಕಾ, ಅಟೆಂಡ್ ಆಗಿಲ್ಲ ಅಂದರೆ ಏನಾಗುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಪ್ರಮುಖವಾಗಿ ಎರಡು ರೀತಿಯಾದ ಕೇಸನ್ನು ನೋಡ್ಬೋದು. ಒಂದು ಸಿವಿಲ್ ಸ್ವರೂಪದ ಪ್ರಕರಣ, ಒಂದು ಕ್ರಿಮಿನಲ್ ಪ್ರ ಸ್ವರೂಪದ ಪ್ರಕರಣ ಅಂತ ಹೇಳ್ಬೋದು. ಕ್ರಿಮಿನಲ್ ಸ್ವರೂಪದ ಪ್ರಕರಣ, ಕ್ರಿಮಿನಲ್ ಕೇಸಸ್ಸಲ್ಲಿ ನೀವು ಕಂಪಲ್ಸರಿ ನೀವು ಕೇಸ್ಗೆ ಅಟೆಂಡ್ ಆಗಲೇಬೇಕು. ಯಾವುದೇ ಕಾರಣಕ್ಕೂ ನೀವು ಕ್ರಿಮಿನಲ್ ಕೇಸಲ್ಲಿ ಕೇಸ್ಗೆ ಬರಲ್ಲ, ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇರೋಕ್ಕಾಗೋದಿಲ್ಲ. ಒಂದು ವೇಳೆ ನೀವು ಕ್ರಿಮಿನಲ್ ಕೇಸಲ್ಲಿ ಕೇಸ್ಗೆ ಬರೋಕ್ಕಾಗಲ್ಲ ಅನ್ನೋದಾದರೆ, ಏನಾದ್ರು ಒಂದು ಆರೋಗ್ಯದ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ಊರಿಗೆ ಹೋಗಿದ್ದೀರೋ ಅಥವಾ ಬೇರೆ ಇನ್ನಿತರ ಕಾರಣಕ್ಕೆ ನೀವು ಉಳ್ಕೋಬೇಕು ಅಂತಾದರೆ ಖಂಡಿತವಾಗ್ಲೂ ನಿಮ್ಮ ವಕೀಲರಿಗೆ ಒಂದು ಮಾಹಿತಿಯನ್ನು ನೀಡಿ, ನಾನು ಇವತ್ತಿನ ಬರೋದಿಲ್ಲ, ಇವತ್ತು ನಾನು ಕೋರ್ಟ್ಗೆ ಹಾಜರಾಗೋಕ್ಕಾಗ್ತಾಯಿಲ್ಲ, ಹಾಗಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿಯನ್ನು ನೀಡಿದರೆ ನಿಮ್ಮ ವಕೀಲರು ಏನಾದ್ರು ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ವಾರೆಂಟ್ ಇಶ್ಯೂ ಆಗೋದಿಲ್ಲ. ಒಂದು ವೇಳೆ ನೀವು ನ್ಯಾಯಾಲಯಕ್ಕೆ ಯಾವುದೇ ರೀತಿಯ ಮಾಹಿತಿಯನ್ನು ನಿಮ್ಮ ವಕೀಲರಿಗೆ ಕೊಡದೇನೆ ಉಳ್ಕೊಬಿಟ್ರೆ, ಒಂದು ವೇಳೆ ನಿಮ್ಮ ವಕೀಲರು ಒಂದು ಅಪ್ಲಿಕೇಶನ್ ಹಾಕಲಿಲ್ಲ ಅಂತ ಹೇಳಿದರೆ ಅಂಥ ಸಂದರ್ಭದಲ್ಲಿ ಆ ನ್ಯಾಯಾಲಯವು ನಿಮ್ಮ ವಿರುದ್ಧ ನಾನ್ ಬೇಲಬಲ್ ವಾರೆಂಟನ್ನು ಇಶ್ಯೂ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಕ್ರಿಮಿನಲ್ ಕೇಸಲ್ಲಿ ಆಯಿತು. ಸಿವಿಲ್ ಕೇಸಲ್ಲಿ ಏನಾಗುತ್ತೆ ಸ್ನೇಹಿತರೆ, ಸಿವಿಲ್ ಕೇಸಲ್ಲಿ ನೀವು ಯಾವುದೇ ಕಾರಣಕ್ಕೂ ನ್ಯಾಯಾಲಯಕ್ಕೆ ತಪ್ಪದೇ ಹಾಜರಾಗಬೇಕು ಅನ್ನೋದು ಎಲ್ಲೂ ಸಹ ಇಲ್ಲ. ಯಾಕಂತೇಳಿದ್ರೆ ನೀವು ವಕೀಲರನ್ನ ಇಟ್ಕೊಳ್ಳೋದೇ ನಿಮ್ಮ ಪರವಾಗಿ ಕೇಸನ್ನು ನಡೆಸೋಕ್ಕೆ ಅಂತಲೇ ಹೇಳ್ಬೋದು. ನಿಮಗೆ ಕೇಸನ್ನು ನಡೆಸೋಕ್ಕೆ ನನಗೆ ಬರೋದಿಲ್ಲ, ನನಗೆ ನನ್ನ ಪರವಾಗಿ ವಕಾಲತನ್ನು ವಹಿಸಿರೋ ವಕೀಲರು ನನ್ನ ಕೇಸನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತೇಳಿ ಒಬ್ಬರು ವಕೀಲರನ್ನ ನೇಮಕ ಮಾಡ್ಕೊಂಡಿರ್ತೀರ. ನಿಮ್ಮ ವಕೀಲರು ನಿಮ್ಮ ಪರವಾಗಿ ಕೇಸನ್ನು ನಡೆಸೋದ್ರಿಂದ ನೀವು ಕೇಸಿಗೆ ಕಂಪಲ್ಸರಿ ಬರಬೇಕು ಅನ್ನೋದೇನಿಲ್ಲ. ಸಿವಿಲ್ ಕೇಸ್ಗೆ ನೀವು ಬರಲೇಬೇಕು ಅನ್ನೋದೇನಿಲ್ಲ. ನೀವು ಬರೋವಂಥ ಸಂದರ್ಭಗಳು ಇದ್ದಾಗ ನಿಮ್ಮ ವಕೀಲರೇ ನಿಮಗೆ ಮಾಹಿತಿಯನ್ನು ನೀಡಿ ಅವರು ನಿಮಗೆ ಕೇಸ್ಗೆ ಕರೆಸ್ಕೋಬೋದು. ಬೇರೆ ದಿನಗಳಲ್ಲಿ ಕೇಸ್ಗೆ ಬಂದು ಕಾಯೋದು ಅವಶ್ಯಕತೆ ಇಲ್ಲ. ನಾನು ನೋಡ್ದಂಗೆ ಕೆಲವ್ರು ಏನು ಮಾಡ್ತಾರೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರ್ತಾರೆ, ಕೇಸು ಡೇಟ್ ಆಗಿಲ್ಲ ಅನ್ನೋ ಸಾಯಂಕಾಲ ಐದು ಗಂಟೆ ಗಂಟೆ ಕಾದು ಕುಳಿತು ಮನೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ಸಂಜೆ ಮೇಲೆ ಡೇಟ್ ತೊಗೊಂಡು ಹೋಗ್ತಾರೆ. ಡೇಟ್ ತೊಗೊಳಕ್ಕೋಸ್ಕರ ನೀವು ಯಾಕೆ ವೆಯ್ಟ್ ಮಾಡಬೇಕು? ನಿಮ್ಮ ವಕೀಲರು ಇರ್ತಾರೆ, ಡೇಟ್ ತೊಗೋತಾರೆ, ನಿಮ್ಮ ಕೇಸ್ ನಡೆಸ್ತಾರೆ. ಹಾಗಾಗಿ ನೀವು ಬಂದು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇದ್ದಾಗ ಮಾತ್ರ ನೀವು ಬರಬೇಕು ಹೊರತು ನೀವು ಕಂಪಲ್ಸರಿ ಕೋರ್ಟಿಗೆ ಬರಲೇಬೇಕು. ಅಯ್ಯೋ ನಾನು ಕೋರ್ಟಿಗೆ ಬರಲಿಲ್ಲ ಅಂದರೆ ಜಡ್ಜ್ ನೋಡ್ತಾರೆ, ಜಡ್ಜ್ ನೋಡ್ಬಿಟ್ಟು ಬರೆದ್ಬಿಡ್ತಾರೆ, ಬರ್ದಿಲ್ಲ ಬಂದಿಲ್ಲ ಬಂದಿಲ್ಲ, ಹಾಗಾಗಿ ನನ್ನ ಕೇಸ್ಗೆ ಡ್ಯಾಮೇಜ್ ಆಗುತ್ತೆ, ಎದುರು ಪಾರ್ಟಿ ಕೇಸಿಗೆ ಬಂದಿಲ್ಲ ಹಾಗಾಗಿ ಅವ್ರ ಕೇಸ್ ಡ್ಯಾಮೇಜ್ ಆಗುತ್ತೆ ಅಂತೆಲ್ಲ ನೀವು ಅಂದ್ಕೋಬೇಡಿ. ನಿಮ್ಮ ಪರವಾಗಿ ವಕೀಲರಿರ್ತಾರೆ, ನಿಮ್ಮ ಪರವಾಗಿ ಇರ್ಬೋದು ಅಥವಾ ಎದುರು ಪಾರ್ಟಿ ಪರವಾಗಿ ಒಬ್ಬರು ವಕೀಲರಿರ್ತಾರೆ. ಹಾಗಾಗಿ ವಕೀಲರು ಕೇಸ್ ನಡೆಸೋದ್ರಿಂದ ನೀವು ಅಪಿಯರ್ ಆಗಬೇಕು, ಕೋರ್ಟ್ ಮುಂದೆ ಬರಲೇಬೇಕು ಅನ್ನೋದೇನಿಲ್ಲ. ನೀವು ಯಾವ ಸಂದರ್ಭದಲ್ಲಿ ಕೋರ್ಟ್ ಮುಂದೆ ಬರಬೇಕು ಅಂತ ಹೇಳಿದ್ರೆ, ಒಂದು ಎವಿಡೆನ್ಸ್ ಕೊಡೋ ಟೈಮಲ್ಲಿ, ನೀವು ನಿಮ್ಮ ಮುಖ್ಯ ವಿಚಾರಣೆಯನ್ನು ನ್ಯಾಯಾಲಯಕ್ಕೆ ಕೊಡೋ ಸಂದರ್ಭದಲ್ಲಿ, ಚೀಫ್ ಅಫಿಡವಿಟ್ ಯಾವಾಗ ಸಲ್ಲಿಸ್ತೀರಾ ಅಂಥ ಸಂದರ್ಭದಲ್ಲಿ ನೀವೇ ಬರಬೇಕು, ನೀವೇ ಬಂದು ನಿಮ್ಮ ವಿಚಾರಣೆಯನ್ನು ಕೊಡಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಒಂದು ಕ್ರಾಸ್ ಎಕ್ಸಾಮಿನೇಷನ್ ಇರುತ್ತೆ. ನಿಮ್ಮ ನಿಮ್ಮ ನಿಮ್ಮನ್ನು ಎದುರು ಪಾರ್ಟಿ ವಕೀಲರು ಒಂದು ಕ್ರಾಸನ್ನು ಮಾಡ್ತಾರೆ, ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ನೀವು ಅಪಿಯರ್ ಆಗಲೇಬೇಕು. ಆ ಸಂದರ್ಭದಲ್ಲಿ ಬರೋಕ್ಕಾಗಲ್ಲ, ನಮ್ಮ ವಕೀಲರಿದ್ದಾರೆ ಅವ್ರು ನೋಡ್ಕೋತಾರೆ ಅಂತ ಹೇಳೋಕ್ಕಾಗಲ್ಲ. ನೀವೇ ಬಂದು ನಿಮ್ಮ ಕ್ರಾಸ್ ಎಕ್ಸಾಮಿನೇಷನ್ ಏನು ಮಾಡ್ತಾರೆ ನಿಮಗೆ ಅದನ್ನು ನೀವೇ ಅದಕ್ಕೆ ಆನ್ಸರ್ ಮಾಡಬೇಕು ಅಂತಲೇ ಹೇಳ್ಬೋದು. ನಂತರದಲ್ಲಿ ಏನಾದ್ರು ಒಂದು ಪ್ರಾಪರ್ಟಿ ಸೆಟ್ಲ್ಮೆಂಟ್ಗಿದ್ದರೆ, ಆ ಕೇಸ್ ಏನಾದ್ರು ಸೆಟ್ಲ್ಮೆಂಟ್ಗೆ ಏನಾದ್ರು ಡೇಟ್ ಕೊಟ್ಟಿದ್ದರೆ, ಸಾಮಾನ್ಯವಾಗಿ ಕೇಸ್ ಹಾಕಿದ್ಮೇಲೆ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿದ ನಂತರದಲ್ಲಿ ಒಂದು ಸೆಟ್ಲ್ಮೆಂಟಿಗೆ ಅಂತ ಒಂದು ಡೇಟನ್ನು ಕೊಡ್ತಾರೆ ನ್ಯಾಯಾಲಯದಲ್ಲಿ ಇಶ್ಯೂಸ್ ಫ್ರೇಮ್ ಆಗೋಕ್ಕಿಂತ ಮುಂಚೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಸಹ ನೀವು ಒಂದು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋ ನಿಮ್ಮ ಮನಸ್ಥಿತಿ ಇಬ್ಬ ಪಕ್ಷಗಾರರು ಇದ್ದರೆ ಸೆಟ್ಲ್ಮೆಂಟ್ ಮಾಡ್ಕೋಬೇಕು ನಾನು ಅಂತ ಅಂಥ ಸಂದರ್ಭದಲ್ಲೂ ಸಹ ನೀವು ನ್ಯಾಯಾಲಯಕ್ಕೆ ಬರಬೇಕಾಗತ್ತೆ ಸ್ನೇಹಿತರೆ. ನಂತರದಲ್ಲಿ ಏನಾದ್ರು ಫ್ಯಾಮಿಲಿ ಕೋರ್ಟ್ ಕೇಸಸ್ಸಲ್ಲಿ ಮೀಡಿಯೇಷನ್ಗೆ ಏನಾದ್ರು ರೆಫರ್ ಮಾಡಿದರೆ, ಒಂದು ಏನೋ ಒಂದು ಸಂಧಾನಕ್ಕೆ ಏನಾದ್ರು ಒಪ್ಕೊಂಡು ಏನಾದ್ರು ಇತ್ಯರ್ಥ ಪ್ರಕರಣ ಇತ್ಯರ್ಥ ಆಗುತ್ತೆ ಅನ್ನೋದು ಏನಾದರೂ ಇದ್ದರೆ ಅಂಥ ಸಂದರ್ಭದಲ್ಲೂ ಸಹ ಬರಬೇಕಾಗತ್ತೆ. ನ್ಯಾಯಾಲಯಕ್ಕೆ ಬಂದು ನಿಮ್ಮ ಮೀಡಿಯೇಷನಲ್ಲಿ ಅಟೆಂಡ್ ಮಾಡಿ ನಿಮಗೇನು ತೊಂದರೆ ಇದೆ, ಎದುರು ಪಾರ್ಟಿಗೆ ಏನು ತೊಂದರೆ ಇದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗ ಒಂದು ವಿವರಣೆಯನ್ನು ನೀಡಿ ಹೋಗಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಪ್ರಕರಣ ಲೋಕ್ ಅದಾಲತ್ಗೆ ಏನಾದ್ರು ರೆಫರ್ ಆಗಿದ್ದರೆ, ಲೋಕ್ ಅದಾಲತ್ತಲ್ಲಿ ಏನೋ ಸೆಟ್ಲ್ಮೆಂಟ್ ಆಗುತ್ತೆ ಏನಾದ್ರು ರೆಫರ್ ಆಗಿದ್ದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಬಂದು ನ್ಯಾಯಾಲಯಕ್ಕೆ ಏನಾದ್ರು ನೀವು ಸೆಟ್ಲ್ಮೆಂಟ್ ಮಾಡ್ಕೋತೀರಾ ಅನ್ನೋದಾದರೆ ಬಂದು ಹೇಳಿಕೆ ನೀಡಿ ಸೆಟ್ಲ್ಮೆಂಟನ್ನು ಮಾಡ್ಕೋಬೋದು. ಇನ್ನು ಬೇರೆ ಯಾವುದೇ ಕಾರಣಕ್ಕೂ ಸಹ ನೀವು ಬರಲೇಬೇಕು ಅನ್ನೋದೇನಿಲ್ಲ. ನಿಮ್ಮ ವಕೀಲರು ನಿಮ್ಮ ಪರವಾಗಿ ಕೇಸ್ ನಡೆಸ್ತಾರೆ. ನೀವು ಅವರನ್ನು ಭೇಟಿಯಾಗಿ, ಅವ್ರ ಕಚೇರಿಗೆ ಭೇಟಿಯಾಗಿ ಅಥವಾ ಕಾಲ್ ಮೂಲಕ ಅಥವಾ ಮೆಸೇಜ್ ಮೂಲಕ ಅವ್ರನ್ನ ಅವ್ರಿಗೆ ಟಚ್ ಮಾಡಿ ಒಂದು ಡೇಟನ್ನು ತಿಳ್ಕೊಳ್ಳಿ, ಏನು ಕೇಸ್ ಸ್ಟೇಟಸ್ ಇದೆ ಅದನ್ನು ತಿಳ್ಕೊಳ್ಳಿ. ಅವ್ರಿಗೆ ಯಾವ ಏನು ಫೀಸ್ ಏನಾರು ಫೀಸ್ ಗೀಸ್ ಕೊಡೋಂಗಿದ್ರೆ ಫೀಸನ್ನು ಪೇ ಮಾಡಿಬಿಟ್ಟು ಆ ಕೇಸಿನ ಬಗ್ಗೆ ವಿವರಣೆಯನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ಬಂದು ಕೋರ್ಟಿಗೆ ಬಂದು ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಇರ್ತೀರಾ, ಒಂದಿನ ಪೂರ್ತಿ ನೀವು ಬಂದು ಕೋರ್ಟಿಗೆ ಅಲೆಯೋದಿದ್ರೆ ನಿಮ್ಗೆ ಆ ದಿನದ ಕೆಲಸ ವೇಸ್ಟ್ ಆಗುತ್ತೆ, ಆ ದಿನದ ಸಂಪಾದನೆ ವೇಸ್ಟ್ ಆಗುತ್ತೆ. ಹಾಗಾಗಿ ವಿನಾಕಾರಣ ಕೋರ್ಟಿಗೆ ಬರಬೇಡಿ. ಒಂದು ವೇಳೆ ಜಡ್ಜೇ ಏನಾದ್ರು ಆರ್ಡ್ರ್ ಮಾಡಿದರೆ ಕೋರ್ಟಿಗೆ ಕರೆಸಿ ನಿಮ್ಮ ಪ್ಲೈಂಟಿಫ್ನ ಅಥವಾ ಡಿಫೆಂಡೆಂಟ್ನ ಕೋರ್ಟಿಗೆ ಕರೆಸಿ ಕೋರ್ಟಿಗೆ ಬರಲಿ ಅಂತ ಏನಾದ್ರು ಆರ್ಡ್ರ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ಬನ್ನಿ. ಸುಮ್ಮ ಸುಮ್ಮನೆ ಬಂದು ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮ ಪರವಾಗಿಯೇ ಸ ನಿಮ್ಮ ಕೇಸನ್ನು ನಡ್ಸೋಕೆ ವಕೀಲರಿರ್ತಾರೆ, ಅವ್ರು ನಿಮ್ಮ ಕೇಸನ್ನು ನಡೆಸ್ಕೋತಾರೆ. ಹಾಗಾಗಿ ಟೈಮ್ ಇದ್ದಾಗ ಮಾತ್ರ, ಬೇಗ ಅವಶ್ಯಕತೆ ಇದ್ದಾಗ ಮಾತ್ರ ಬನ್ನಿ.
ಬಟ್ ಇನ್ನೊಂದು ಇನ್ನು ಕೆಲವರು ಮನಸ್ಥಿತಿ ಹೇಗಿದೆ ಅಂತಂದರೆ, ನಮ್ಮ ಲಾಯರ್ ಯಾಕೋ ಕೋರ್ಟ್ಗೆ ಕರೀತಾ ಇಲ್ಲ, ಕೋರ್ಟ್ಗೆ ಬರಬೇಡಿ ಅಂತ ಇದ್ದಾರೆ, ಎಲ್ಲ ಆಪೋಸಿಟ್ ಲಾಯರ್ ಜೊತೆ ಮಿಂಗಲ್ ಆಗ್ಬಿಟ್ಟಿದ್ದಾರೆ, ಹಾಗಾಗಿ ಕೋರ್ಟಿಗೆ ನಂಗೆ ಕರೆಸ್ತಾ ಇಲ್ಲ ಅನ್ನೋ ಮನಸ್ಥಿತಿಗಳು ಇರ್ತವೆ. ಯಾಕಂದ್ರೆ ನಾವು ಹೇಳೋದು ಏನಕ್ಕೆ ಅಂತ ಹೇಳಿದ್ರೆ, ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಆಗೋದು ಬೇಡ, ಯಾಕೆ ಸುಮ್ಮನೆ ಕೋರ್ಟಿಗೆ ಬಂದು ಅಲಿತೀರ, ನಾವು ಇದೀವಿ ಅಡ್ವೊಕೇಟ್ಸು, ಬಂದು ನೋಡ್ಕೋತೀವಿ, ಬಂದು ನಿಂತು ಹೋಗೋದಕ್ಕೆ ಬದಲು ನಿಮ್ಮ ಕೆಲಸದಲ್ಲಿ ನೀವು ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಬಟ್ ಕೆಲವ್ರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಯಾಕೋ ನಮ್ಮ ಲಾಯರ್ ಕೋರ್ಟ್ಗೆ ಕರೀತಾ ಇಲ್ಲ, ಬೇಕು ಅಂತಲೇ ಕರೀತಾ ಇಲ್ಲ ಅನ್ಸುತ್ತೆ, ಎದುರು ಪಾರ್ಟಿ ಜೊತೆ ಮಿಂಗಲ್ ಆಗ್ಬಿಟ್ಟಿರ್ಬೇಕು ಅದೇ ಕರೀತಾ ಇಲ್ಲ ಅನ್ಸುತ್ತೆ ಅಂತೆಲ್ಲ ನಿಮ್ಮ ಮನಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಆ ಥರ ಏನಾದ್ರು ಡೌಟ್ಸ್ ಇದ್ದರೆ ನಿಮ್ಮ ನ್ಯಾಯಾಲಯ, ನಿಮ್ಮ ಕೇಸು ಯಾವಾಗ ಬೇಕಾದ್ರೂ ಬಂದು ನೀವು ಅಟೆಂಡ್ ಮಾಡ್ಕೊಳ್ಳಿ. ಆದರೆ ಬರಲೇಬೇಕು ಅನ್ನೋ ಕಂಪಲ್ಸರಿ ಎಲ್ಲೂ ಇಲ್ಲ. ನಿಮಗೆ ಅನುಮಾನ್ಸ್ ಏನಾರು ಇದ್ದರೆ ಬಂದು ಕೇಸ್ ಅಟೆಂಡ್ ಮಾಡ್ಕೊಳ್ಳಿ, ಆದರೆ ಕಂಪಲ್ಸರಿ ಏನೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ advocate Vinay Kumar. Thank you.